ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಒಂದು nursery ಕರ್ಕೊಂಡು ಬಂದಿದ್ದೀನಿ ನಿಮ್ಮನ್ನು. ನೋಡಿ, ಅಲ್ಲಿ ಪಾಟ್ಗಳೆಲ್ಲ ಎಷ್ಟು ತುಂಬ ಚೆನ್ನಾಗಿದೆ. ಈ ಪಾಟ್ ಎಲ್ಲ ಬರೀ ಸೆರಾಮಿಕ್ಸ್ ಪಾಟೇ ಇರೋದು ಇಲ್ಲಿ. ಅಂದರೆ ವೆರೈಟಿ ವೆರೈಟಿ ಪಾಟ್ಗಳಿದ್ದಾವೆ, ಕಣ್ಣಿಗೆ ಬೇಕಾದಂಥ ಪಾಟು. ಆ ಪಾಟ್ ಒಳಗಡೆನೆ ಹೋಲು ಮಾಡಿದ್ದಾರೆ, ಅದು ನೀರು ಹೋಗೋದಕ್ಕೆ ಅಂದ್ಬಿಟ್ಟು ಹೋಲು ಮಾಡಿದ್ದಾರೆ. ಮತ್ತು ಅಲ್ಲಿ ಉಪ್ಪಿನಕಾಯಿ ಜರಡಿನೂ ಇಟ್ಟಿದ್ದಾರೆ, ಪಾಟ್ಗಳು ಇಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪಾಟ್ಗಳಂತೂ. ಅಂದರೆ ಯಾವ್ಯಾವ ಥರ ಡಿಸೈನು ಅಂದರೆ, ಇದು ಬಾತ್ಕೋಳಿ ಥರ ಡಿಸೈನು, ಮತ್ತು ಇದು ಆಮೆ ಥರ ಡಿಸೈನು, ಇಂಥ ಪಾಟ್ ಇಲ್ಲ ಅನ್ನೋಂಗಿಲ್ಲ, ಅಷ್ಟು ಚೆನ್ನಾಗಿದೆ ಇದು. ನನಗೆ ಗಿಡದಕ್ಕಿಂತ ಪಾಟೆ ನೋಡಿ ತುಂಬ ಖುಷಿ ಆಯಿತು. ಇಲ್ಲಿ ಹೆಚ್ಚಿಗೆ ಬರೀ ಶೋ ಗಿಡಗಳನ್ನೇ ಅವರು ಹಾಕಿದ್ದಾರೆ. ಶೋ ಗಿಡಗಳು ಮತ್ತು ಪಾಟ್ಗಳೇ ಜಾಸ್ತಿ ಇರೋದು. ಈ ಪಾಟ್ ನೋಡ್ತಿದ್ರೆ ನನಗಂತೂ ತುಂಬ ಖುಷಿ ಆಗ್ತಾ ಇತ್ತು. ವೆರೈಟಿ ವೆರೈಟಿ ಪಾಟು ಹೆಂಗೆ ಅಂದರೆ ಬುದ್ಧನ ಥರ, ಮತ್ತು ಆಮೆ ಥರ, ಮತ್ತು ಚಿಕ್ಕದು ಬೌಲ್ ಥರನೂ ಇರುತ್ತೆ. ನಾವು ಮನೇಲಿ ಅಡುಗೆ ಮನೆಗೆ ಒಂದು ಏನಾದರೂ ಬೌಲ್ ಯೂಸ್ ಮಾಡ್ತೀವಲ್ಲ, ಆ ಥರ ಪಾಟು ಇದೆ. ಅಂದರೆ ಇದು ಮನೆ ಒಳಗಡೆ ಇಟ್ಕೊತಾರಲ್ಲ, ಅದಕ್ಕೆ ಉಪಯೋಗ ಆಗುತ್ತೆ ಅನಿಸುತ್ತೆ ಇದು. ಅಷ್ಟು ಚೆನ್ನಾಗಿದ್ದಾವೆ. ಮತ್ತು ಶೋ ಗಿಡಗಳು ಅಂದರೆ ಈಗ ವಾಸ್ತು ಗಿಡಗಳೆಲ್ಲ ಇರುತ್ತೆ ನೋಡಿ, ಅದನ್ನು ಇದ್ರಲ್ಲಿ ಹಾಕಿ ಇಟ್ಕೊಳಕ್ಕೆ ಚೆನ್ನಾಗಿದೆ ಅಂತ ಅವ್ರು ಹೇಳ್ತಾ ಇದ್ರು. ಹಂಗಾಗಿ ನಾನೇನು ಇದು ಈ ಪಾಟ್ ತಗೊಳ್ಳಿಲ್ಲ. ಯಾಕೆಂದರೆ ನನಗೆ ಇದು ಏನಾನ ಕೆಲಸ ಮಾಡುವಾಗ ಕೈ ತಪ್ಪಿ ಬಿತ್ತು ಅಂದರೆ ಹೋಗುತ್ತೆ ಅಂದ್ಬಿಟ್ಟು ನಾನು ತಗೊಳ್ಳಿಲ್ಲ. ಏನಾದರೂ ಮಿಸ್ಸಾಗಿ ಬಿದ್ದು ಒಡೆದೋದ್ರೆ ಅವಾಗ ತುಂಬ ಬೇಜಾರಾಗುತ್ತೆ. ಯಾಕಪ್ಪ ಅಂದರೆ ನಾವು ಅಷ್ಟೆಲ್ಲ ದುಡ್ಡು ಕೊಟ್ಟು ತಂದಿರ್ತೀವಿ, ಅಯ್ಯೋ ಒಡೆದೋಯ್ತಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ತಗೊಳ್ಳಿಲ್ಲ. ಅಲ್ಲಿ ಸುಮಾರು ಜನ ತಗೊಳ್ತಾ ಇದ್ದರು. ತುಂಬ ಅಂದರೆ ಇದು ತುಳಸಿ ಕಟ್ಟೆ ಮತ್ತು ಸಣ್ಣ ಸಣ್ಣ ಸಸಿಗಳು ಹಾಕೋಂಥದ್ದು, ತುಂಬ ಇಂಥ ಡಿಸೈನ್ ಇಲ್ಲ ಅನ್ನೋಂಗಿಲ್ಲ, ಅಷ್ಟು variety variety design, variety variety ಪಾಟ್ಗಳಿತ್ತು. ಅಲ್ಲಿ ಬರೀ ಸೆರಾಮಿಕ್ಸ್ ಪಾಟೇ ಇದ್ದಿದ್ದು ಜಾಸ್ತಿ, ಪ್ಲಾಸ್ಟಿಕ್ ಪಾಟ್ ಇಲ್ಲ ಅಲ್ಲಿ. ಹಂಗಾಗಿ ತುಂಬ ಚೆನ್ನಾಗಿದ್ದು, ಅದು ನೋಡೋಕ್ಕೇ ಒಂಥರ ಕಣ್ಣಿಗೆ ಹಬ್ಬ ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿದ್ದು. ಈ ಮನೆ ಒಳಗಡೆನೆ ಈ ಥರ ಪಾಟ್ ಇಟ್ಕೊಂಡು ಗಿಡ ಬೆಳೆಸೋರಿಗಂತೂ, ಅದೇ ಶೋ ಗಿಡ ಮತ್ತು ವಾಸ್ತು ಗಿಡ ಎಲ್ಲ ಇರುತ್ತಲ್ಲ, ಆ ಥರ ಗಿಡ ಬೆಳೆಸೋರ್ಗಂತೂ ಇದು ತುಂಬ ಒಳ್ಳೆಯ ಪಾಟ್ ಅಂತಲೇ ಹೇಳ್ಬೋದು. ಬೆಳೆಸೋರು ಇರ್ತಾರೆ, ಹಂಗಾಗಿ ನನಗೆ ನಾನೇನು ತಗೊಳ್ಳಿಲ್ಲ. ಹಂಗಾಗಿ ತುಂಬ ಚೆನ್ನಾಗಿರುತ್ತೆ ಈ ಥರ ಪಾಟ್ಗಳೆಲ್ಲನೂ. ನನಗೂ ತಗೋಬೇಕು ಅಂತ ಇಷ್ಟ, ಆದರೆ ಒಡೆದೋಗ್ಬಿಡ್ತದಲ್ಲ ಅಂತ ಭಯಕ್ಕೆ ನಾನು ತಗೊಳ್ಳಿಲ್ಲ. ನೀವ್ಯಾರೋ ತಗೊಳ್ಳೋರಿದ್ದರೆ ತಗೊಳ್ಳಿ, ಈ ಥರ ಪಾಟು ಚೆನ್ನಾಗಿರುತ್ತೆ. ಅಂದರೆ ರೇಟು ಪರವಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಅಲ್ಲಿ ಉಪ್ಪಿನಕಾಯಿ ಹಾಕಿ ಇಟ್ಕೊತೀವಲ್ಲ ಜಾಡಿ ಥರ, ಆ ಥರನೂ ಇದ್ದು. ಮತ್ತು ನೋಡಿ, ಅಲ್ಲಿ ತುಳಸಿ ಕಟ್ಟೆಗಳಂತೂ ಅಷ್ಟು ಚೆನ್ನಾಗಿದ್ದಾವೆ ನೋಡಿ. ಆಮೆ ಥರ, ಮತ್ತು ಇದು ನವಿಲು ಥರ, ಹಂಸ ಪಕ್ಷಿ ಥರ, ಇಂಥದ್ದಿಲ್ಲ ಅನ್ನಂಗೆ ಇಲ್ಲ. ನಿಮಗೆ ಎಂಥ ಪಾಟ್ ಬೇಕು ಹೇಳಿ, ಯಾವ ಡಿಸೈನ್ ಪಾಟ್ ಬೇಕು ಹೇಳಿ, ಆ ಥರ ಡಿಸೈನ್ ಪಾಟ್ಗಳಿದ್ದಾವೆ. ನನಗೆ ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗೋದು ಅಂದರೆ ಅಷ್ಟು ಚೆನ್ನಾಗಿದ್ದು ಪಾಟ್ಗಳೆಲ್ಲ. ಮತ್ತು ಅಲ್ಲಿ ಶೋ ಗಿಡನೂ ಅಷ್ಟೇ, ಜರ್ಬೇರ ಗಿಡ ಅವೆಲ್ಲನೂ ಬೆಳೆಸಿದ್ರು.
ನಾನು ಈ nurseryಗೆ ಹೋದಾಗ ಗಿಡ ನೋಡೋಣ ಅಂತ ಹೋದರೆ ಆ ಮನಸ್ಸೆಲ್ಲ ಪಾಟ್ ಕಡೆನೇ ಹೋಗಿತ್ತು ನನಗೆ. ಅಲ್ಲಿ ನೋಡ್ತಿದ್ದಂಗೆ ಕಣ್ಣು ಬಾ ಇಲ್ಲಿ ಬಾ ಇಲ್ಲಿ ಅಂತ ಕರಿತಾನೇ ಇತ್ತು. ಹಂಗಾಗಿ ನಾನು ಆ ಪಾಟ್ ಕಡೆನೇ ಹೋದೆ, ಗಿಡದ ಕಡೆ ಆಮೇಲೆ ಹೋದೆ. ನಮ್ಮ ಯಜಮಾನ್ರು ಸಾಕು ನೋಡಿದ್ದು, ಬಾ ಇಲ್ಲಿ ಗಿಡ ನೋಡುವಂತೆ ಅಂತ ಕರೆದ್ರು. ಹಂಗಾಗಿ ನಾನು ಅಲ್ಲಿ ಗಿಡ ನೋಡೋಣ ಅಂತ ಹೋದೆ. ಅಂದರೂ ಅಲ್ಲಿ ನೋಡ್ತಾನೇ ಇರಬೇಕು ಅನಿಸುತ್ತೆ. ನೋಡಿ, ನಮ್ಮ ಯಜಮಾನ್ರಲ್ಲಿ ಗೊಬ್ಬರ ನೋಡ್ತಿದ್ದಾರೆ. ಅಲ್ಲಿ ಗೊಬ್ಬರ ಎಲ್ಲ ಸಿಗುತ್ತೆ. ಇಲ್ಲಿ nurseryಗಳಲ್ಲಿ ಗೊಬ್ಬರ ಪ್ರತಿಯೊಂದು ಸಿಗುತ್ತೆ. ಗಿಡಕ್ಕೆ ನಾವು ಏನೇನು ಥರ ಗೊಬ್ಬರ ಹಾಕ್ತೀವಿ, ಮತ್ತು ಯಾವ್ಯಾವ ಥರ ಪಾಟ್ಗಳು, ಮತ್ತು ಅದಕ್ಕೆ ಬಳ್ಳಿ ಹಬ್ಬದಕ್ಕೆ ಸಪೋರ್ಟು ಪ್ರತಿಯೊಂದು ಸಿಗುತ್ತೆ. ಇಂಥ ಸಿಗಲ್ಲ ಅಂತ ಅನ್ನಂಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ nursery. ನೋಡಿ, ಇಲ್ಲಿ ಪಾಟು ಬುದ್ಧನ ಥರ ಪಾಟುನು ಇದೆ ನೋಡಿ. ಯಾವ ಚಿಕ್ಕ ಸೈಜಲ್ಲೂ ಇದೆ, ದೊಡ್ಡ ಸೈಜಲ್ಲೂ ಇದೆ. ಆಮೇಲೆ ಕಲ್ಲರ್ ಕಲ್ಲರು, ಎಷ್ಟು ಕಲ್ಲರು ಅಂದರೆ ನೋಡಿ ಅದು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನನಗೂ ತಗೊಬರ್ಬೇಕು ಅಂತ ಅನ್ನಿಸ್ತಿತ್ತು. ನಮ್ಮ ಯಜಮಾನ್ರು ಬೇಡ ಬಾ, ಅದು ಸುಮ್ಮನೆ ಇರಲ್ಲ, ಒಡೆದು ಗಿಡ್ದೋದ್ರೆ ಕಷ್ಟ ಬೇಡ ಅಂತ ಅಂದರು. ಹಂಗಾಗಿ ನಾನು ಅದನ್ನು ತಗೊಳ್ಳಿಲ್ಲ. ಇಂಥ ಪಾಟ್ ಇಲ್ಲ ಅನ್ನಂಗಿಲ್ಲ. ಯಾವ್ಯಾವ ಸೈಜು ಅಂದರೆ ದೊಡ್ಡದು, ಚಿಕ್ಕದು, ತುಂಬ ಚಿಕ್ಕದು, ಇಷ್ಟೆಲ್ಲ ಐತೆ. ಅದರಲ್ಲೂ ತುಳಸಿ ಕಟ್ಟೆ ಅಂತೂ ಸೂಪರ್ ಅಂದರೆ ಸೂಪರು, ಅಷ್ಟು ಚೆನ್ನಾಗಿತ್ತು ತುಳಸಿ ಕಟ್ಟೆ ಅಂತೂ. ಇಲ್ಲಿ ಗಿಡಗಳು ಅಷ್ಟೇ ಮತ್ತು ಪಾಟ್ಗಳು ಅಷ್ಟೇ. ಇಲ್ಲಿಂದನೇ ಬೇರೆ nurseryಗಳೆಲ್ಲ, ಈ ಲೋಕಲ್ nurseryಗಳೆಲ್ಲ ಇರುತ್ತೆ ನೋಡಿ, ಅವರು ಇಲ್ಲಿಂದನೇ ತಗೊಂಡೋಗೋದು. ಅಲ್ಲಿ ಸುಮಾರು ಇದು ಟೆಂಪೋಗಳು ಎಲ್ಲ ನಿಂತಿದ್ದು ಗಿಡಗಳು ತಗೊಂಡೋಗೋದಿಕ್ಕೆ ಅಂತ ಸುಮಾರು ಜನ ಬರ್ತಾರೆ ಇಲ್ಲಿ. ನಾನು ಇವಾಗಲೇ ಅಡ್ರೆಸ್ ಹೇಳಲ್ಲ ನಿಮಗೆ, ಲಾಸ್ಟಲ್ಲಿ ಹೇಳ್ತೀನಿ. ಯಾಕೆಂದರೆ ನೀವು ಪೂರ್ತಿ ವೀಡಿಯೋ ನೋಡಲ್ಲ ನೋಡಿ, ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ಅಡ್ರೆಸ್ ಹೇಳ್ತೀನಿ. ನೋಡಿ, ಇಲ್ಲೆಲ್ಲ ಸಣ್ಣ ಸಣ್ಣ ಸಸಿಗಳನ್ನೆಲ್ಲ ನೆಟ್ಟಿ, ಇದು ಜರ್ಬರ ಗಿಡ. ಜರ್ಬರ ಗಿಡ ಎಲ್ಲ ಹೂವೆಲ್ಲ ಖಾಲಿಯಾಗಿತ್ತು, ಎಲ್ಲ ಒಣಗೋಗಿತ್ತು. ನೋಡಿ, ಇದು ವಾಸ್ತು ಗಿಡ. ವಾಸ್ತು ಗಿಡನ ಅವರು ಒಂದು ಇದ್ರಲ್ಲಿ ಹಾಕಿದ್ದಾರೆ, ವುಡ್ಡು ಥರ. ಆ ವುಡ್ಡಲ್ಲಿ ಹಾಕಿದ್ದಾರೆ. ನಾವು ಕೇಳಿದ್ವಿ, 400 ರೂಪಾಯಿ ಹೇಳಿದ್ರು. ರೇಟು ಜಾಸ್ತಿ ಅನ್ನಿಸ್ತು. ಹಂಗಾಗಿ ನಮ್ಮ ಯಜಮಾನ್ರು ಬೇಡ ಅಂತ ಅಂದರು. ತಗೊಳ್ಳಿಲ್ಲ ನಾನು ಅದನ್ನು. ಅಲ್ಲಿ ಹೆಚ್ಚಿಗೆ ಏನು ತಗೊಳ್ಳಿಲ್ಲ. ಈ ಪಾಟ್ ಕಡೆನೇ ಗಮನ ಇತ್ತಲ್ಲ, ಇನ್ನೆಲ್ಲಿಂದ ಗಿಡ ಪರ್ಚೇಸ್ ಮಾಡೋದು ಹೇಳಿ. ಈ ಪಾಟಂತೂ ನನ್ನ ಕರಿತಾನೇ ಇತ್ತು, ಬಾ ಇಲ್ಲಿ ಬಾ ಇಲ್ಲಿ ನೀನು ಅಂತ ಕರಿತಾನೇ ಇತ್ತು. ನಾನು ಅದಕ್ಕೆ ಅಲ್ಲಿ ಹೋಗಿ ನೋಡ್ಕೊಂಡು ನಿಂತಿದ್ದೆ ಪಾಟೆಲ್ಲನೂ. ಹಂಗಾಗಿ ಈಗ ಗಮನ ಎಲ್ಲ ಬರೀ ಪಾಟ್ ಕಡೆನೇ. ನೋಡಿ, ನೀವೇ ನೋಡ್ತಿದ್ದೀರ ಕಲ್ಲರ್ ಕಲ್ಲರ್ ಪಾಟ್ಗಳು. ಹಂಗಾಗಿ ನಾನು ಅಲ್ಲೇ ಸ್ವಲ್ಪ ಹೊತ್ತು ಟೈಮೆಲ್ಲ ಅಲ್ಲೇ ಕಳೆದೋಯ್ತು. ಹಂಗಾಗಿ ಗಿಡ ನೋಡೋಕ್ಕಾಗಲಿಲ್ಲ. ನೋಡಿ, ಇದೆಲ್ಲ ಶೋ ಗಿಡಗಳು. ಜಾಸ್ತಿ ಇಲ್ಲಿ ಶೋ ಗಿಡಗಳೇ ಇರೋದು. ಶೋ ಗಿಡಗಳು ಮತ್ತು ಸೆರಾಮಿಕ್ಸ್ ಪಾಟ್ ಇವೇ ಜಾಸ್ತಿ ಇರೋದು ಇಲ್ಲಿ. ದಾಸವಾಳ ಗಿಡಗಳಂತೂ ಸ್ವಲ್ಪ ಇತ್ತು, ನನಗೆ ಇಷ್ಟವಾದ ಕಲರ್ ಸಿಗಲಿಲ್ಲ ಅಲ್ಲಿ. ಹಂಗಾಗಿ ನಾನು ಆ ದಾಸವಾಳ ಗಿಡ ಏನು ತಗೊಳ್ಳಿಲ್ಲ. ಹಂಗಾಗಿ ಬಂದ್ವಿ. ಮತ್ತು ಇದೂ ಅಷ್ಟೇ, ಇದೂ ವಾಸ್ತು ಗಿಡ ಏನೋ ಅಂತಾರೆ ಇದಕ್ಕೆ, ವಾಸ್ತು ಗಿಡ. ಅದು ಮನೆ ಒಳಗಡೆ ಇಟ್ಕೊತಾರೆ ನೋಡಿ, ಆ ಥರ ಗಿಡ ಇದು. ತುಂಬ ಚೆನ್ನಾಗಿದ್ದು ಎಲ್ಲ ಗಿಡಗಳು, ಅಂದರೆ ಬರೀ ಶೋ ಗಿಡಗಳೇ ಜಾಸ್ತಿ ಇದ್ದಿದ್ದು ಅಲ್ಲಿ. ನೋಡಿ, ಇಲ್ಲಿ ನಾನು ದಾಸವಾಳ ಗಿಡ ನೋಡ್ತಾ ಇದ್ದೀನಿ. ದಾಸವಾಳ ಗಿಡನೂ ಸ್ವಲ್ಪನೇ ಇದ್ದಿದ್ದು. ಹಂಗಾಗಿ ನಾನು ನೋಡ್ತಿದ್ದೆ, ನನಗೆ ಬೇಕಾಗಿದ್ದ ಕಲರ್ ಇರಲಿಲ್ಲ, ಹಂಗಾಗಿ ತಗೊಳ್ಳಿಲ್ಲ ನಾನು. ಹಂಗೆ ಇಲ್ಲಿ ಮುಂದೆ ಬಂತು ಅಂದರೆ ಅದು ಅಷ್ಟೇ.
ಇನ್ನೊಂದು ಕಡೆ ಅಲ್ಲಿ ಸ್ಟ್ರಾಬೆರಿ ಗಿಡ ಮತ್ತು ಚಿಕ್ಕ ಚಿಕ್ಕದು ಮೆಣಸಿನ್ಕಾಯಿ ಗಿಡ ಮತ್ತು ಬದನೆಕಾಯಿ ಗಿಡ ಇದನ್ನೆಲ್ಲ ಹಾಕಿದ್ರು. ನಾನು ಅದೆಲ್ಲ ಏನು ತಗೊಳ್ಳಿಲ್ಲ, ಎಲ್ಲ ನನ್ನ ಹತ್ರ ಇದೆಯಲ್ಲ ಅಂತ ಅಂದ್ಬಿಟ್ಟು ಏನೂ ತಗೊಳ್ಳಿಲ್ಲ. ತುಂಬ ಅಂದರೆ ತುಂಬ ಬರೀ ಶೋ ಗಿಡಗಳೇ ಜಾಸ್ತಿ ಅಲ್ಲಿರೋದು. ಇದು ಜರ್ಬೇರಾ ಗಿಡ ನೋಡಿ, ಎಲ್ಲ ಒಂಥರ ಆಗ್ಬಿಟ್ಟಿತ್ತು. ಅದಕ್ಕೆ ನಾನು ಅದೇನು ತಗೊಳ್ಳಿಲ್ಲ. ತಗೋಬೇಕಾಗಿತ್ತು ಅದನ್ನು, ಯಾಕೋ ಅದು ಹೆಲ್ದಿಯಾಗಿರಲಿಲ್ಲ ಗಿಡ ಅನ್ನಿಸ್ತು, ಹಂಗಾಗಿ ನಾನು ತಗೊಳ್ಳಿಲ್ಲ ಅದನ್ನು. ತುಂಬ ಚೆನ್ನಾಗಿದ್ದು ಗಿಡಗಳಂತೂ, ವೆರೈಟಿ ವೆರೈಟಿ ಗಿಡಗಳು ನೋಡಿ. ಅಲ್ಲಿ ಇನ್ನೂ ಇವಾಗೆಲ್ಲ ಸಸಿಗಳನ್ನ ನೆಟ್ಟಿದ್ದಾರೆ. ಅದಿನ್ನೂ ಒಂದೊಂದು ತಿಂಗಳು ಬೇಕು ಅದು ಎಲ್ಲ ದೊಡ್ಡದಾಗೋದಕ್ಕೆ. ಹಂಗಾಗಿ ಎಲ್ಲ ಚಿಕ್ಕ ಚಿಕ್ಕದಿತ್ತಲ್ಲ, ಹಂಗಾಗಿ ನಾನು ಯಾವುದನ್ನು ತಗೊಳ್ಳಿಲ್ಲ. nursery ಪೂರ್ತಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಈ nursery ಅಂದರೆ ತುಂಬ ಚೆನ್ನಾಗಿದೆ. ಅದೇ ಶೋ ಗಿಡ ಜಾಸ್ತಿ ಇಷ್ಟಪಡೋರಿಗಂತೂ ಇದು ತುಂಬ ಚೆನ್ನಾಗಿದೆ. ನಾನು ಶೋ ಗಿಡ ಎಲ್ಲ ತಗೊಳೋದಿಲ್ಲ, ನಾನು ಹಳೆ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ನನಗೆ ಶೋ ಗಿಡಗಳು ಇಷ್ಟ ಆಗಲ್ಲ. ಹಂಗಾಗಿ ನಾನು ಶೋ ಗಿಡಗಳು ಯಾವುದೂ ತಗೊಳ್ಳಿಲ್ಲ. ನೋಡಿ, ಈ ಕಡೆ ಬಂತು ಅಂದರೆ ಇಲ್ಲಿ ಸ್ಟ್ರಾಬೆರಿ ಗಿಡ ಮತ್ತು ಬದನೆಕಾಯಿ ಗಿಡ, ಮೆಣಸಿನ್ಕಾಯಿ ಗಿಡ, ಮತ್ತು ಇಲ್ಲೂ ಅಷ್ಟೇ ಶೋ ಗಿಡಗಳು, ಮತ್ತು ಇನ್ನು ಚಿಕ್ಕ ಚಿಕ್ಕದು ಬರುತ್ತೆ ನೋಡಿ ಡೇರೆ ಹೂವು, ಅದು ಎಲ್ಲ ಇಟ್ಟಿದ್ದಾರೆ ಈ ಕಡೆ. ಎಷ್ಟು ನೀಟಾಗಿ ಜೋಡಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ಇದರಲ್ಲೂ ಅಷ್ಟೇ ಶೋ ಗಿಡಗಳು, ಅದು ನೋಡಿದ್ರೆ ಒಯ್ದು ಹೂವಿನ ಗಿಡ ಏನೋ ಅಂತ ಅನ್ನಿಸ್ಬೇಕು, ಆ ಥರ ಶೋ ಗಿಡಗಳು ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾವೇನು ತಗೊಳ್ಳಿಲ್ಲ ಅದನ್ನು, ಹಂಗೆ ವೀಡಿಯೋ ಮಾಡ್ಕೊಂಡು ಬಂದ್ವಿ. ನಿಮಗೆ ತೋರ್ಸೋಣ ಅಂತ ನಾನು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ಶೋ ಗಿಡಗಳೂ ಅಷ್ಟೇ ಸೇಮ್ ಹೂವಿನ ಗಿಡ ಥರನೇ ಇತ್ತು, ಹಂಗಾಗಿ ತುಂಬ ಚೆನ್ನಾಗಿತ್ತು. ಮತ್ತು ಇನ್ನು ಈ ಕಡೆ ಎಲ್ಲ ಇವೆಲ್ಲ ಶೋ ಗಿಡಗಳು, ಅಂದರೆ ಚಿಕ್ಕ ಚಿಕ್ಕದಾಗಿ ಹೂವು ಎಲ್ಲ ಬಿಡುತ್ತೆ. ಮತ್ತು ಇದು ಚಿಕ್ಕ ಚಿಕ್ಕದು ಡೇರೆ ಹೂವು ಆ ಥರದ್ದೆಲ್ಲ ಇತ್ತು, ಹಂಗಾಗಿ ನಾನು ತಗೊಳ್ಳಿಲ್ಲ. ಇದು ಅಷ್ಟೇ ನಿತ್ಯ ಪುಷ್ಪ ಈ ಥರ ಎಲ್ಲ ಇತ್ತು. ನನಗೇನು ಅದು ಇಷ್ಟ ಆಗಲಿಲ್ಲ, ಬೇಡ ಅಂತ ತಗೊಳ್ಳಿಲ್ಲ ನಾನು. ಮತ್ತು ಇದೂ ಅಷ್ಟೇ ನೋಡಿ, ಇದೆಲ್ಲ ಡೇರೆ ಹೂವನೇ, ಡೇರೆ ಹೂವು, ಶೋ ಗಿಡ ಎಲ್ಲ ಇದ್ದು ತುಂಬ ಚೆನ್ನಾಗಿತ್ತು. nursery ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಇದು. ಹಾಗೆ nursery ಎಲ್ಲ ನೋಡಿಕೊಂಡು ಬರಬೇಕಾದ್ರೆ ಅಲ್ಲಿ ಸೇವಂತಿಗೆ ಗಿಡ ಇಟ್ಟಿದ್ರು. ಸೇವಂತಿಗೆ ಗಿಡ ನನಗೆ ತುಂಬ ಇಷ್ಟ ಅಲ್ವಾ ಅಂದ್ಬಿಟ್ಟು ಅಲ್ಲಿ ನೋಡೋಣ ಸೇವಂತಿಗೆ ಗಿಡ ಚೆನ್ನಾಗಿದೆಯೋ ಏನೋ ನೋಡೋಣ ಅಂತ ಹೋದೆ. ಅಲ್ಲಿ ಚೆನ್ನಾಗಿತ್ತು, ಕಲರೆಲ್ಲ ತುಂಬ ಚೆನ್ನಾಗಿತ್ತು ಸೇವಂತಿಗೆ ಗಿಡಗಳು. ಹಂಗಾಗಿ ನಾನು ಅದು ಒಂದು ಡಬಲ್ ಕಲರ್ ಇತ್ತು ಸೇವಂತಿಗೆ ಗಿಡ, ಯೆಲ್ಲೋ ಕಲರು, ಗ್ರೀನು ಮತ್ತು ಯೆಲ್ಲೋ ಎರಡು ಮಿಕ್ಸ್ ಆಗಿದೆ. ನನಗೆ ಆಶ್ಚರ್ಯ, ಏನಪ್ಪ ಈ ಥರ ಎಲ್ಲ ಸೇವಂತಿಗೆ ಇರುತ್ತಾ ಅಂತ ನನಗೆ ಒಂಥರ ಖುಷಿ ಅನ್ನಿಸ್ತು. ಹಂಗಾಗಿ ನಾನು ನೋಡಿದೆ, ಅಲ್ಲಿ ಒಂದೆರಡು ಗಿಡ ಇತ್ತು, ಸುಮಾರು ಗಿಡಗಳಿತ್ತು. ಅಂದರೆ ಅದರಲ್ಲಿ ನಾವು ಸಣ್ಣ ಸಣ್ಣ ಸಸಿ ಬರುತ್ತೆ ನೋಡಿ, ಆ ಥರ ನೋಡಿ ತಗೋಬೇಕು ನಾವು. ಕೆಳಗಡೆ ಸಣ್ಣ ಸಸಿ ಬಂದಿರೋದನ್ನು ನೋಡಿ ತಗೊಂಡ್ರೆ ನಮಗೆ ನೆಕ್ಸ್ಟು ನಾವು ಜಾಸ್ತಿ ಸಸಿಗಳು ಮಾಡ್ಕೊಳಕ್ಕಾಗೋದು. ಇಲ್ಲ ಅಂದರೆ ಒಂದೇ ಒಂದು ಸಸಿ ಇರೋದನ್ನು ತಗೊಂಡ್ರೆ ಅದು ಈಗ ಬಂದರೂ ಆಯಿತು, ಮತ್ತು ಸತ್ತೋದ್ರೂ ಆಯಿತು, ಮತ್ತೆ ಬರಲ್ಲ. ನೋಡಿ ಅಲ್ಲಿ ನಾನು ಆ ಥರ ಸಣ್ಣ ಸಣ್ಣ ಸಸಿ ಬಂದಿರೋದನ್ನು ನೋಡಿ ನೋಡಿ ತಗೊಂಡಿರೋದು ನಾನು ಎರಡು ತಗೊಂಡಿದ್ದೀನಿ. ಇದು ರೇಟ್ ಪರವಾಗಿಲ್ಲ, 30 ರೂಪಾಯಿ. ನನಗೆ ಆಶ್ಚರ್ಯ ಆಯಿತು, ಬರೀ 30 ರೂಪಾಯ ಅನ್ನೋಷ್ಟು ನನಗೆ ಆಶ್ಚರ್ಯ ಆಯಿತು. ಹಂಗಾಗಿ ನಾನು ಎರಡು ತಗೊಂಡೆ, ಒಂದು ಹೋದರೂ ಒಂದು ಇರುತ್ತೆ ಅಂದ್ಬಿಟ್ಟು ಎರಡು ತಗೊಂಡ್ವಿ. ನಮ್ಮ ಮನೆಯವರಲ್ಲಿ ಇದು ಪೇ ಮಾಡ್ತಿದ್ದಾರೆ.
ಈ nursery ಎಲ್ಲಿದೆ ಅಂತ ನಿಮಗೆ ಕುತೂಹಲ ಅಲ್ವಾ? ಇದು nursery ಇರೋದು ದೊಡ್ಡಾಲದ ಮರದ ಹತ್ರ. ಆ ದೊಡ್ಡಾಲದ ಮರದಿಂದ 1-2 ಕಿಲೋಮೀಟ್ರ್ ಅಷ್ಟೇ, ಮೇನ್ ರೋಡಲ್ಲೇ ಇದೆ. ನೇಹಾ nursery ಅಂತ ಇದು. ನೋಡಿ, ಮೇನ್ ರೋಡಲ್ಲೇ ಇದೆ. ಬಸ್ಸು ಎಲ್ಲ ಹೋಗುತ್ತೆ ಇದು. ಬಸ್ ಫೆಸಿಲಿಟಿನೂ ಚೆನ್ನಾಗಿದೆ ದೊಡ್ಡಾಲದ ಮರಕ್ಕೆ. ನೋಡಿ, ಇಲ್ಲಿ ಬೇರೆ ಕಡೆ ಲೋಕಲ್ ನರ್ಸರಿಗಳಿಗೆ ತಗೊಂಡೋಗೋಕ್ಕೆ ಅಂತ ಗಾಡಿಗಳು ಬಂದಿದ್ದಾವೆ. ನೋಡಿ, ಇಲ್ಲಿಂದನೇ ತಗೊಂಡೋಗೋದು. ಸುಮಾರು ಬೇರೆ ಕಡೆಗೆಲ್ಲ ದೊಡ್ಡಾಲದ ಮರದಿಂದನೇ ಗಿಡಗಳೇ ಆಗಲಿ ಪಾಟ್ಗಳೇ ಆಗಲಿ ಹೋಗೋದು. ಈ ನರ್ಸರಿನಲ್ಲಿ ಔಟ್ಡೋರ್ ಪ್ಲ್ಯಾಂಟ್ಸು ಮತ್ತು ಇಂಡೋರ್ ಪ್ಲ್ಯಾಂಟ್ಸ್ ಸಿಗುತ್ತೆ ಇಲ್ಲಿ. ಅಂದರೆ ಅಟ್ರಾಕ್ಷನ್ ಅಂದರೆ ಇಲ್ಲಿ ಪಾಟೇ ಮೇನು, ಅಷ್ಟು ಚೆನ್ನಾಗಿದ್ದಾವೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.